ನಮ್ಮತ್ತೆ ನಟ್ಟಿದಾರಂತೆ ಗಿಡನೆಲ್ಲ.
ಆಮೇಲೆ ಬೇರೆಯವ್ರಂಗೆ ಜಾಸ್ತಿ ಯೂಸ್ ಮಾಡ.
ಅವತ್ತು ಐದು ರೂಪಾಯಿ ಕೇಳೋತ್ತಿಗೆ.
ಟೊಬಿಟ್ ಮಾಡ್ತಾವ್ರಲ್ಲ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ.
ಬಿರಿವ ಬೆಳಕಿನ ಹೂವಂತೆ ನೀ ಹುಡುಗಿ ಚಂದದ ನೋವಂತೆ.
ಎಲ್ರಿಗೂ ಬೆಳಗಿನ ಶುಭೋದಯ. ಆ್ಯಂಡ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿರೋದು ನಮ್ಮತ್ತೆ ಮನೇಲಿ. ಅಂದರೆ ನಮ್ಮ ಸೈಡೆಲ್ಲ ಇವಾಗ ಗೌರಿ ಹಬ್ಬಕ್ಕಿಂತ ಮುಂಚೆ ಇನ್ನೊಂದು ಶ್ರಾವಣ ಸ್ಟಾರ್ಟ್ ಆಯಿತು ಅಂದಾಗಲೇ ಬಾಗ್ನ ಕೊಡ್ತಾರೆ. ಸೊ ಅವ್ರ ಅಕ್ಕಂದರಿಗೆ ಇಲ್ಲ ತಂಗಿರಿಗೆ ಇಲ್ಲ ಮಗಳಿಗೆ ಆ ಥರ ಬಾಗ್ನ ಕೊಡ್ತಾರೆ. ಸೊ ಹಾಗಾಗಿ ಇವತ್ತು ನಮ್ಮಪ್ಪ ಅಂದರೆ ಅವ್ರ ಅಕ್ಕಂಗೆ ಬಾಗ್ನ ಕೊಡಬೇಕು ಅಂತ ಹೇಳಿ ಬಂದಿದ್ವಿ. ಸೊ ಅತ್ತೆ ಮನೆಗೆ ಬಂದಿದ್ವಿ. ಸೊ ಹಾಗಾಗಿ ಇವತ್ತು ಅತ್ತೆ ಮನೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So welcome to my vlogs. ನಮ್ಮತ್ತೆ ಒಳಗೆ ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಫುಲ್ಲು ಸುತ್ತ ಹೂವಿನ ಗಿಡ ಹಾಕಿದ್ದಾರೆ.
माँ लक्ष्मी जी की आरती जो कोई नर गाता मैया प्रेम सहित गाता, और आनंद समाता।
ಇನ್ನು ಅತ್ತೆಗೆ ತವ್ರ ಮನೆಯಿಂದ ಬಾಗ್ನ ಕೊಡ್ತಾರೆ. ಸೊ ಅವರವರ ತಮ್ಮಂದಿರು ಇದ್ದಾರೆ, ಅಣ್ಣಂದಿರು ಇದ್ದಾರೆ. ಇವಾಗ ನಾವು ಅಂದರೆ ಗೌರಿ ಹಬ್ಬಕ್ಕಿಂತ ಮುಂಚೆ ಕೊಡ್ತಾರೆ, ಇಲ್ಲ ಗೌರಿ ಹಬ್ಬ ಆಗಿ ಒಂದು ವೀಕ್ ಇರುತ್ತಲ್ಲ ಟೈಮ್, ಅವಾಗ. ಸೊ ಗೌರಿ ಹಬ್ಬಕ್ಕಿಂತ ಮುಂಚೆ ಅಮಾವಾಸ್ಯೆ ಇರುತ್ತಲ್ಲ, ಸೊ ಅದಕ್ಕಿಂತ ಮುಂಚೆ ಕೊಡೋಣ ಅಂತ ಹೇಳಿ ಇವತ್ತು ಹೊರಟ್ವಿ.
ಸೊ
ಅಮಾವಾಸ್ಯೆಗೆ ಇನ್ನೂ ಫೈವ್ ಡೇಸ್ ಸಿಕ್ಸ್ ಡೇಸ್ ಏನೋ ಇದೆ. ಸೊ ಎಲ್ಲ ರೆಡಿ ಮಾಡಿಟ್ಟು, ಇದು ಫಸ್ಟ್ ಟೈಮ್ ನಾನು ಹೋಗಿ ಕೊಡ್ತಿರೋದು, ಅಮ್ಮ ಎಲ್ಲ ಕೊಡ್ತಿದ್ರು.
ಈಗಲೇ ಒಂದು ಎರಡು ದಿವಸ ಸಾಕು ಹೋಗೋಷ್ಟೆ.
ಯಾರ ನಾನಾ?
ಹ್ಞೂ ಹ್ಞೂ
ನಿಮ್ಮ ದೊಡ್ಡಕ್ಕಂಗೆ ಕಾಯಿ ಕೊಡಬೇಕಲ್ಲ, ಇವತ್ತು ಸಂಜೆಗೆ ಹೋಗೋಣ ಅಂತ.
ಯಾವಾಗ ಹೋಗ್ತೀರಾ? ಅಲ್ಲ, ಏನು ಸೀರೆ ತರಕ್ಕೆ ಹೋದ್ರೆ ಪಾಪ.
ಏ ನಮ್ಮ ಮನೇಲಿ ಯಾವಾಗಲೂ ಬಾಗ್ನಕ್ಕೆ ಸೀರೆ ಕೊಟ್ಟೆ ಕೊಡ್ತೀ ತಾನೆ.
ಹ್ಞೂ
ಹಾಂ ಮತ್ತೆ
ಅದಕ್ಕೆ ಸೀರೆ ತರ್ತಾನೆ ಅವನು ಒಂದೇ ನಾನು.
ಹ್ಞೂ ನಮ್ಮ ಅಮ್ಮ ಹೋಗಿ ಇಬ್ಬರಿಗೂ ಸೆಲೆಕ್ಟ್ ಮಾಡ್ಕೊಂಡು ಚೆನ್ನಾಗಿ ಕಾಣಿಸ್ತೈತೆ ಅಂತೇಳಿ ತಂದರು. ಅದನ್ನು ಎರಡು ಸ್ತ ಎರಡು ಕಡೆನೂ ಉಡ್ಕೋಬೋದು.
ಹೌದಾ?
ಹಾಂ, ಇದು ಮೇಲ್ಗಡೆ ಗ್ರೀನ್ ಇರೋದು
ಆ ಥರ ಸೀರೆ ತಂದಾಳೆ ಹೋಗಿ ಹೋಗಿ.
ಟೂ ಇನ್ ಒನ್ ಆ ಥರ. ಇದು ಬ್ಲೌಸ್ ಪೀಸು.
ಇದು ಬ್ಲೌಸ್ ಪೀಸಾ?
ಹ್ಞೂ ಈ ಸೈಡು ಇದು ಒಳಗೆ ಉಡ್ಕೊಳೋದು, ಈ ಕಡೆ ಬ್ಲೌಸ್ ಪೀಸು. ಇದು ಈ ಸೈಡ್ ಆದ ಉಡ್ಕೋಬೋದು, ಆ ಸೈಡ್ ಗೋಲ್ಡ್ ಇತ್ತು ನೋಡಿ ಪೂರ್ತಿ.
ತಡಿ ತಡಿ ತಡಿ, ಇದು ಮುಸುಕು ಬರುತ್ತೆ, ಇದು ಚೆನ್ನಾಗಿರುತ್ತೆ ಮುಸುಕಿಗೆ.
ಹ್ಞೂ ಹ್ಞೂ
ಇದು ಇದ್ಯಾಕೆ ಈ ಥರ ಇಷ್ಟೊಂದು ಕೊಟ್ಬಿಟ್ಟ ಅವನು ಒಳಗೆ?
ಹಾಂ, ಇದು ಒಳಗೆ ಸೇ ಸೇರ್ಸ್ಕೊಳೋ ನರಿಗೆ ಇದು.
ಹ್ಞೂ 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 ಇದು ಒಳಗೆ ಹೋಗಲಿ ಅಂತ ಈ ಥರ ಡಿಸೈನ್ ಸೀರೆ ಕೊಟ್ಟಾನೆ.
ಇದು ಬ್ಲೌಸ್ ಪೀಸು ಈ ಸೈಡು. ಹ್ಞೂ, ಅದು ಒಳಗೆ ಹೋಗಲಿ ಅಂತ. ಹ್ಞೂ ಹಾಂ, ಅದು ಬ್ಲೌಸ್ ಪೀಸು.
ಇದು ಬ್ಲೌಸ್ ಪೀಸು. ಹ್ಞೂ ಬ್ಲೌಸ್ ಪೀಸಿಗೆ ಹೂ ಬಂದಿತ್ತೆ, ಒಬ್ಬ ಹೂವು ನೋಡ, ಕಣ್ಣಿಗೆ ಕಾಣಿಸಲ್ಲ ಆ ಥರ ಹೂವು.
ಹ್ಞೂ ಹ್ಞೂ ಆ ಮಬ್ಬು ಲೈಟಾಗಿ ಹತ್ರಕ್ಕೆ ಹೋಗಿ ನೋಡಿದ್ರೆ ಮಾತ್ರ ಹೂ ಕಾಣಿಸುತ್ತೆ ನೋಡಿ.
ಇದ್ದಿದ್ದು ಮೇಕೆ.
ಇಲ್ಲೆಲ್ಲ ಇಲ್ಲೆಲ್ಲ ಇಲ್ಲ ಇಲ್ಲ ಅಂದರೆ ಪ್ಲೈನ್ ಅನ್ನಂಗೆ ಕಾಣಿಸ್ ಅಂದ್ಕೊಂತಾರೆ.
ಹ್ಞೂ, ಇದು ಮೇಲ್ಕೆ.
ಹಿಂಗೆ ಬೇಕಾದರೆ ನೀವು ಹಿಂಗೆ ಉಡ್ಕೋಬೋದು, ಬೇಡ ನನಗೆ ಅಂತ ಹೇಳಿದ್ರೆ ಈ ಸೈಡ್ ಉಡ್ಕೋಬೋದು, ಪೂರ್ತಿ ಗೋಲ್ಡ್ ಬರುತ್ತೆ.
ಹ್ಞೂ ಹ್ಞೂ ಅಗ್ವೈಟ್ ಅಂತ ತೂಕ ಇಲ್ಲ ಇದು ಅಲ್ಲ.
ಹಾಂ, ಇದು ಸಾಫ್ಟ್ ಸಿಲ್ಕ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಟೈಮ್ ಸೆಮಿ ಸಿಲ್ಕ್ ಕೊಡೋಣ ಅಂತೇಳಿ.
ಹ್ಞೂ
ಹಿಂಗೆ ಭಾರ ಆಗಿರೋದಾದ್ರೆ ಉಡ್ಕೊಳಕ್ಕೆ ನರಿಗೆ ಎಲ್ಲ ಕೂರಲ್ವಲ್ಲ ಅತ್ತೆ.
ಚೆನ್ನಾಗಲ್ಲ ಕಣೆ, ಭಾರದ ಉಟ್ಕೊಳಕ್ ಚೆನ್ನಾಗಲ್ಲ.
ಹಾಂ, ಈ ಥರ ಸಾಫ್ಟ್ ಇದ್ದರೆ ನರಿಗೆ ನಾವು ಹೆಂಗೆ ಮಾಡ್ತೀವಿ ಹಾಗೆ ಕೂರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಆ ಥರ ತೊಗೊಂಡಿದ್ದು.
ಅವ ಏನಂದ್ ದೊಡಮ್ಮ
ಯಾವ್ದಡಮ್ಮ?
ಮನಳಿ ಏನಂದಂತೆ?
ಅದಕ್ಕೆ ಇವಾಗಿಲ್ಲ, ಅವ್ರು ಹೋಗಿದ್ದಾರೆ, ಸಂಜೆ ಪೋ ಹೇಳ್ತೀನಿ ಅಂತ ಹೇಳ್ತು.
ಹ್ಞೂ ಸಂಜೆ ಹೇಳ್ತೀನಿ ಅಂದರೆ ಸಂಜೆ ಬರ್ತೀವಿ ಅಂತ ಹೇಳ್ಬೇಕಾಯ್ತು ನೀವು.
ಹಾಂ, ಗೊತ್ತಿಲ್ಲ ಅದೇನು ಹೇಳಿ ನಟ್ಟಿದಾರಂತೆ ಗಿಡನೆಲ್ಲ. ಸೊ ಅದನ್ನು ತೋರ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ಕೊಬರೋಣ ಯಾವ್ಯಾವ ಗಿಡ ಯಾವ ಥರ ನಟ್ಟಿದ್ದಾರೆ ಅಂತ. ಎಲ್ಲ ಕವರ್ ಮಾಡ್ಕೊಂಡಿದ್ದೀನಿ. ಎಲ್ಲ ನೋಡಿ, ಇಲ್ಲೆಲ್ಲ ನಟ್ಕೊಂಡಿದ್ದಾರೆ ಯಾವ್ದ್ಯಾವ್ದೋ ಗಿಡ.
ಈ ಎಲೆ ಗಿಡ ನಿಮ್ಮನೆ ತವೀತಾ?
ಹಾಂ, ಇದೆ ಎಳೆ ಗಿಡ.
ನಾನು ಅದಕ್ಕೆ ಊಟ ಹಾಕಿದ್ದೀನಿ ಎಲೆ.
ಹಾಂ, ಅದನ್ನ ಏನು ಮಾಡಿ ಗೊತ್ತ? ಇಲ್ಲಿ ಇಲ್ಲಿಗೆ ಏನು ನಟ್ಟಿರಾ?
ಅಲ್ಲೊಂದು ಅಲ್ಲೊಂದು ಸೀಬೆ ಗಿಡ, ಅಲ್ಲೊಂದು ಪಪ್ಪಾಯ ಗಿಡ, ಅಲ್ಲೊಂದು ಸೀಬೆ ಗಿಡ, ಅಲ್ಲೊಂದು ಪಪ್ಪಾಯ ಗಿಡ, ಇಲ್ಲೊಂದು ಪಪ್ಪಾಯ ಗಿಡ, ಇಲ್ಲೊಂದು ಸೀಬೆ ಗಿಡ.
ಸೀಬೆ ಗಿಡವಾ? ವಾ. ಹ್ಞೂ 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 ನಾವು ಕೊಟ್ಟಿದ್ವಲ್ಲ ಪಪ್ಪಾಯದಲ್ಲಿ ಬೀಜಿದ್ವಾ?
ಹೌದಾ? ಇಲ್ಲಿ ನೋಡು ರಾಮದಾಸ ಇದು.
ಹಾಂ, ಏನಾನ ನಟ್ಟಾರೆ.
ಇಲ್ಲಿ ಶುಂಠಿ ಶುಂಠಿ ನೋಡ್ತೀನಿ ನೋಡಿ, ಇದೆಲ್ಲ ಎಲೆ ಗಿಡ ನೋಡ್ತೀನಿ.
ಹಾಂ ಹಾಂ,
ಸಕ್ಕರೆ ಅನ್ಸುತ್ತೆ ನೋಡಿ ಶುಂಠಿ. ಆ ಸರ್ವೆ ಸುಮ್ಮನೆ ಮಾಡೋದು ಸರ್ವೆ.
ಹಂಗೆ ಮಾಡೋದು ಸುಮ್ಮನೆ ಸುಮ್ಮನೆ ಏನೇನೋ ಮಾಡೋದು, ಏನು ಮಾಡೋದು ಇನ್ನ.
ಮತ್ತೆ
ಹಾಂ, ಏನೇನೋ ಗಿಡ ಹಾಕಿದ್ದೀನಿ ಅಂತ ತೋರಿಸ್ತಿದ್ದಾರೆ.
ಹುಡುಗಿ ಹುಡುಗಿಯ ಹುಡುಗಿಯರ ತೋರ್ಸ ಹುಡುಗಿಯರ ತೋರಿಸಿ ನರ್ಸರಿ ಸೆಲೆಕ್ಟ್ ಮಾಡಿ ಹುಡುಗಿಯರಿಗೆ ತೋರಿಸ್ಬೇಕು.
ಹ್ಞೂ,
ರೋಡ್ ಬಡ್ಡ ಮನೆ ಅಪರಸ ಬರಕರ ಹೋಗೇ ಬಿಟ್ಟಾರೆ ಎರಡು ವರ್ಷಕ್ಕೆ ಎಲ್ಲ.
ಹಂಗೆ ಆಗೋದು. ಅದಕ್ಕೆ ಯಾವ ಒಟ್ಟಿಗೆ ಯಾವತ್ತೂ ಮಾಡಬಾರ್ದು.
ನೋಡು ಪಪ್ಪಾಯ ಗಿಡ ನೋಡಿ ಇಲ್ಲಿ ನೋಡು,
ಹ್ಞೂ, ಹಂಗೆ
ನೀವು ಫಸ್ಟ್ ಆಗು ಹೇಳ್ತೀನಿ.
ಇದು ಪಪ್ಪಾಯ ಗಿಡ
ಬೇರೆ ಬೇರೆ ಆಗೋದು.
ಹುಡ್ಕ ಹುಡ್ಕ ಹುಡುಗನ ಪದ ಮಾಡೋದು
ನೋಡಿ, ಎಳ್ಳು ಗಿಡ ಕಣೆ ಇದೊಂದು, ಇದೊಂದು ಎಳ್ಳು ಗಿಡ.
ಹ್ಞೂ, ಸಖತ್ತಾಗಿ ನಟ್ಟಿರ್ ಬಿಡಿ.
ಇದು ಬಾಬೆ ಗಿಡ ಇದು.
ಇದೇಂತ ಸೊಸಿ? ಎಳ್ಳಿ ಗಿಡ. ಇದು ಪಪ್ಪಾಯ, ಇದು ಮೆಣಸಿನ ಗಿಡ ನೋಡಿ, ಇದು ಮೆಣಸಿನ ಗಿಡ ಅಂತೆ.
ಪಪ್ಪಾಯ ಮೆಣಸಿ ಗಿಡ. ಹ್ಮ್
ಇದು ಹಾ
ಆಮೇಲೆ ಇದು ಇದು ಎಂಥದ್ದು ಹೇಳು?
ಕುಂಬಳ.
ಕುಂಬಳಕಾಯಿ
ಹಾ, ಇದು ಕುಂಬಳ ಬಿಟ್ಟಿದೆ ನೋಡಿ, ಹೂವಾಗಿದೆ.
ನೋಡಿ. ಇದು ಪಪ್ಪಾಯ ಗಿಡ ನೋಡಿ, ಇದು ಎಳ್ಳು ಗಿಡ.
ಇದು ಪಪ್ಪಾಯನೇ. ನಡದಲ್ವ ಒಂದು.
ಅವ ನೋಟಿನ ಎಳ್ಳು ಗಿಡ, ನಿಂಬೆ ಗಿಡ ನೋಟಿನ ಕಣೆ.
ವಾ, ನಂಗ್ ನಂಗೊಂದು ಕೊಡಿ ದೊಡ್ಡದಾದ್ಮೇಲೆ ಬೀಜವ,
ಸಣ್ಣವು ನೀವು ಅವೆಲ್ಲ. ಹ್ಞೂ ಸಣ್ಣ ಸಣ್ಣವು ನೋಟಿರೋವೆಲ್ಲ ನಿಂಬೆ ಗಿಡವೇ. ಇದು ಎಳ್ಳು ಗಿಡ.
ನಾನೊಂದು ತಕೊಂಡು ಹೋಗ್ಬೇಕು.
ನೋಡಿ ಇಲ್ಲೊಂದು.
ಹ್ಞೂ, ಸಖತ್ತಾಗಿ ದೊಡ್ಡದಿದೆ. ಜೋಳ ಇವು ತಿನ್ನ ಮಾತೆ ಬಂದವ.
ಇದು ಅಳ್ಳಗ ಕಾಳು ಬೀಜಕ್ಕೆ ಹಾಕೊಂಡು ಮುಂದ್ಲ ವರ್ಷಕ್ಕೆ ಇಲ್ದಂಗೆ ಆಗ್ತದೆ ತಂದಿದ್ವಲ್ಲ.
ಯಾ ಹ್ಞೂ, ಇದು ಸೊಪ್ಪಿಗೆ ಸೊಪ್ಪು ಅವೇ ಅಲ್ಲಿತ್ತಲ್ಲ ಆ ಸೊಪ್ಪೇನು?
ಹ್ಞೂ ಹಿಂಗೆ ಮುಟ್ಕೊಂಡ್ರೆ ಕುದಿನ.
ಪುದೀನ.
ಹ್ಞೂ ಇದು ಚಿಗುರ್ತೈತಿ ಹಿಂಗೆ ಕುಯ್ಕೊಂಡ್ರಿ.
ಹಾಂ ಹಾಂ
ಇದು ಪುದೀನ ಒಂಚೂರು ಇಡ್ಲಿ ತಾಂತೀನಿ ಬೇಡ್ರಿ.
ಹ್ಞೂ, ಪುದೀನ.
ಖಾರ ಉಪ್ಪು ಇದು ಒಂಚೂರು ಬಹು ಕಾಣ್ತೈತಿ.
ಹ್ಞೂ,
ಹಾಂ ನೋಡಿ.
ಬಂದರೆ ಅಂತ ಅಡುಗೆ ಮಾಡ್ತಾರೆ ಇವಾಗ. ಅಡುಗೆ ಮಾಡೋದಕ್ಕೋಸ್ಕರ ಕುಯ್ಕೊಂಡಿದ್ದಾರೆ.
ಹ್ಞೂ
ಏನೇನೋ ನಡ್ತಾರೆ.
ಇವೆಲ್ಲ ಸಬ್ಸಿಗೆ ಬೀಜ ಹೊಡಿದು ಬೀಜ ಹಾಕ್ತೈತಿ.
ಹಾಂ, ಸೊಪ್ಪಿಗೆ ಗಿಡ.
ಹ್ಞೂ ಸಬ್ಗೆ ಸೊಪ್ಪಿಗೆ ಬೀಜ ಹಣ್ಣಾದ ಕೂಡಲೇ ಅತ್ಲಾಗ ಉದುರಿಸ್ತೀನಿ ಅಲ್ಲಿ.
ಹ್ಞೂ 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 ಇವು ಏನು ಇದು? ಮೆಣಸು, ಅದೇ ಸಾಸಿವೆ.
ಅಲ್ಲ ಅದು ಇದು ಸಾಸಿವೆ
ಸಾಸಿವೆ.
ಸಾಸಿವೆ ಅದು.
ಹೀಗೆ ನೀವು ಒಂಥರ ಎಲ್ಲ ನಟ್ಟಿದ್ದೀರಾ ಉದ್ದಕ್ಕೂ.
ಹಾಂ ಇಲ್ಲೆಲ್ಲ ಕಾಳು ಹಾಕಿರೋದು ಹೂವಿನ ಗಿಡ ಹಾಳಾಗೈತೆ.
ಹಾಂ
ಹ್ಞೂ ಕಟ್ ಕಟ್ ಮಾಡ್ಕೊಬ ಅಲ್ಲ.
ಹಾಂ, ಒಳ್ಳೆ ಕೆಲಸ. ಹ್ಞೂ, ಚೆನ್ನಾಗಿ ಬರುತ್ತೆ. ವಿಡಿಯೋದಲ್ಲೇ ಹಾಕೋರೆ,
ಇವೆಲ್ಲ ಟಮಟ.
ಟೊಮೊಟೊ ಗಿಮೊಟೊ ಹಾಕೋರೆ.
ಹ್ಞೂ ಹ್ಞೂ ಅಲ್ಲಿ ಬದನೆ ಗಿಡ ಈಗ ನೆನ್ನೆ ಬೀಜ ಹಾಕಿದೀನಿ.
ನಾನೊಂದು ಈ ಗಿಡ ತಗೊಂಡು ಹೋಗ್ಬೇಕು.
ಯಾವ ಇವ
ಹ್ಞೂ,
ನೋಡಿ ಬೀಜನೇ ಉಟ್ಕೊಳತ್ತಿ.
ವಾ, ತೆಗ್ದು ತಗೊಂಡೋಗ್ತೀನಿ ತಡೀರಿ ಹೋಗುವಾಗ.
ಹ್ಞೂ ಹಿಂಗಣ್ಣ ಇರೋದು. ಕ್ವಾ ಇವೆಲ್ಲ ಪೇಪರ್ಗೆ ಹಾಕಿ ಇಟ್ಕೊಳಂತಿ.
ಹ್ಞೂ,
ಇವೇ ಯೋಸು ಒಂದೊಂದು ಬೀಜಕ್ಕೆ ಒಂದೊಂದು ಹುಟ್ತವೆ.
ವಾ,
ಹ್ಞೂ ಇನ್ನು ಬೀಜ ಹಾಕಿದ್ರೆ ಚಂದ. ಪೇಪರಿಗೆ ಮುದ್ರೆ ಕೊಡ್ತಾರೆ.
ಹ್ಞೂ,
ಬಲ್ತಿರೋದಾಗ್ಬೇಕು. ಹಾಂ ಬಲ್ತವಾದ್ರೆ ಹಿಂಗೆ ಹೊಡ್ಕೊಂತವೆ.
ಓ,
ಇಟ್ಕೋ ಅಲ್ಲಿ ಮಕ್ಳು ಹಾಕು ಅವೇ ಉಟ್ಕೊಂತ.
ಹ್ಞೂ. ಇಷ್ಟು ದಿನ ಮಳೆ ಅಂದರೆ ಮಳೆ ಬರ್ತಿತ್ತು, ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲು. ಇನ್ನೇನು ಗೌರಿ ಹಬ್ಬಕ್ಕೆ ಮತ್ತೆ ಮಳೆ ಬರುತ್ತೆ ಅಲ್ಲ, ಸೊ ಗೌರಿ ಬರುತ್ತೆ ಅಂತ ಹೇಳಿ ವೆದರ್
ಪರವಾಗಿಲ್ಲ, ಮಳೆ ಇಲ್ಲ, ಮೋಡ ಆಗಿಲ್ಲ. ಸೊ ಇವತ್ತೊಂಚೂರು ಬಿಸಿಲಿದೆ. ಇಷ್ಟು ದಿನ ಮಳೆ, ಫುಲ್ಲು ಮಳೆ ಅಂದರೆ ಫುಲ್ಲು ಮಳೆ ಗುರು, ಇವಾಗಿಲ್ಲ. ಪಾಸಿಂಗ್ ಕ್ಲೌಡ್ ಅಂತ ಹೇಳ್ತೀವಲ್ಲ, ನೋಡಿ ಎಷ್ಟು ಚಂದ ಇದೆ.
ಇದ್ದಾರೆ ಅಂತ ನೋಡ್ಕೊ ಬರೋಣ ಬನ್ನಿ.
ಬೋಂಡ ಬೇಯಿಸ್ತೀನಿ.
ಬೋಂಡ ಬೇಯಿಸ್ತಾ ಇದ್ದಾರೆ.
ಅದಕ್ಕೆ ನಾನು ಬೋಂಡ ಅಂತಲ್ಲ ಹಂಗೆ
ಎಲ್ಲ ಹೆಸರು ಬೇಳೆದು ಮಾಡಿದ್ದಾರೆ. ಪಾಯಸ, ಸಾಂಬಾರು, ಅನ್ನ ಎಲ್ಲ ರೆಡಿ ಮಾಡಿದ್ದಾರೆ ಊಟಕ್ಕೆ ಅಂತ. ಇನ್ನು ಎಲ್ಲರೂ ಮಾತಾಡ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಇವತ್ತಂತೂ ಕರೆಂಟೇ ಇರಲಿಲ್ಲ ಊರಲ್ಲಿ.
ಅವು ಕೆಳಗೆಲ್ಲ ಕುಯ್ಕೊಂಡಾರೆ ನಂಜಕ್ಕವ್ರು ಕೂತಿರುತ್ತ ನಾನಂದು ಇಲ್ಲಿ ತಂದೆ ತಂದೆ ಎಲ್ಲ ಕೆಳಗೆಲ್ಲ ಕುಯ್ಕೊಂಡು ಇಲ್ಲಿ ಮೇಲೆ ಬಿಟ್ಟವ ಅಂದೆ.
ಅವ್ರು ಚೆನ್ನಡೆ ಮನೆ ದಬ್ಬಿತ್ತಲ್ಲ, ಅವ್ರು ಕಡ್ದಾಕಿದ್ದಾರೆ. ನಾವು ಅವಾಗ ಸೊರ್ರೆ ಗೊಬ್ಬಿತ್ತಲ್ಲ
ಹ್ಞೂ, ಅವ್ರು ಇದು ಮಾಡೋಕೆ ಸಲುವಾಗಿ ಕಡ್ದಾಕಿದ್ದಾರೆ.
ಕಡ್ದಾಕಿರ ಅದಕ್ಕೆ ಒಂಚೂರು ಇರ್ಬೇಕು ಸುಮ್ಮನೆ.
ಇಲ್ಲ. ಹ್ಞೂ, ಅರ್ಜೆಂಟಿಗಾದ್ರೂ ಬೇಕು.
ಬಾಳೆದೆಲೆ ಬಾಳೆದೆಲೆ ಇಳೆದೆಲೆ ಮನೆ ಬಡ್ಡೆ ಇರ್ಬೇಕು.
ಈ ವ್ಲಾಗ್ನ ಆ ಅತ್ತೆ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಸೊ let's go. ಹಾಲು ಕೊಟ್ಟು ಬರಬೇಕಲ್ಲ, ಹಂಗಾಗಿ ಲೇಟ್ ಆಯಿತು. ಇನ್ನು ದೊಡ್ಡತ್ತೆ ಮನೆಗೆ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿತ್ತು, ನೈಟ್ ಆಗಿತ್ತು. ಅವ್ರು ಒಬ್ಬಿಟ್ಟು ಮಾಡೋದಕ್ಕೆ ರೆಡಿ ಮಾಡ್ತಿದ್ರು.
ಆಮೇಲೆ ಬೇರೆಯವ್ರಂಗೆ ಜಾಸ್ತಿ ಯೂಸ್ ಮಾಡೋ ಅವಶ್ಯಕತೆನೇ ಇಲ್ಲ. ಇಲ್ಲ ಮಾಡಿಕ್ಕೆ
ಒಬ್ಬಿಟ್ಟು ಒಬ್ಬಿಟ್ಟು ಮಾಡ್ತಾವ್ರಲ್ಲ.
ಒಬ್ಬಿಟ್ಟು ಹೋಗಿ ಏನ್ ಮಾಡ್ತಿದ್ಯಾ?
ಹ್ಞೂ ಇನ್ನು ಇವರು ಹಬ್ಬದ ಅಡುಗೆ ಮಾಡ್ತಿದ್ರು. ಬಾಗ್ನ ಕೊಡೋಕೆ ಬಂದಿರೋರನ್ನ ಹಾಗೆ ಕಳಿಸಲ್ಲ ಅಲ್ಲ, ಸೊ ಹಾಗಾಗಿ ಸ್ವೀಟ್ ಮಾಡ್ತಾರೆ. ಇನ್ನು ಅವ್ರ ತಮ್ಮಗೆ ಒಬ್ಬಿಟ್ಟು ಇಷ್ಟ ಅಂತ ಹೇಳಿ ಮಾಡಿದರು. ಇನ್ನು ಇವರಿಗೆ ಬಾಗ್ನ ಕೊಡೋದಕ್ಕೋಸ್ಕರ ಎಲ್ಲ ತೆಗೆದಿಡ್ಕೊತಾ ಇದ್ದೆ. ಸೊ ಅವ್ರನ್ನ ಕೂರಿಸಿ ಕೊಡೋಣ ಅಂತ ಈ ಸಲ ಫಸ್ಟ್ ಟೈಮ್ ನಾನು ಕೊಡ್ತಾ ಇರೋದು. ಅಪ್ಪ ಅಮ್ಮ ಹೋಗಿ ಕೊಡ್ತಿದ್ರು, ಈ ಸಲ ನಾನು ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳಿದ್ರು. ಈ ಸಲ ನಾನು ಬಂದಿದ್ದೆ ಕೊಡೋದಕ್ಕೋಸ್ಕರ. ಸೊ ಇನ್ನು ಅಡುಗೆ ಎಲ್ಲ ಮಾಡಿದ್ರು, ಈಗ ಅತ್ತೆನ ಕರೆದ್ಬಿಟ್ಟು ಕೊಡೋಣ ಅಂತ. ಇನ್ನು ಊಟ ಮಾಡ್ಕೊಂಡು ಹೊರಟ್ವಿ. ಇದಾಗಿತ್ತು ಇವತ್ತಿನ ದಿನ.